Dakshina Kannada ಜಿಲ್ಲೆಯಲ್ಲಿ ಭಾರಿ ಮಳೆಗೆ ಎಫೆಕ್ಟ್ ಆಗಿದೆ. ನೇತ್ರಾವತಿ ಉಕ್ಕಿದ್ರಿಂದ ಹಲವೆಡೆ ನದಿ ನೀರು ನುಗ್ಗಿದೆ. ಬಂಟ್ವಾಳ ತಾಲೂಕಿನ ಪಾಣೆಮಂಗಳೂರು ಜಲಾವೃತ ಆಗಿದೆ. ಮನೆ ಖಾಲಿ ಮಾಡಿ ಬೇರೆಡೆಗೆ ಶಿಫ್ಟ್ ಆಗ್ತಾ ಇದ್ದಾರೆ ನಿವಾಸಿಗಳು. ಪಾಣೆಮಂಗಳೂರು ನಂದಾವರದಲ್ಲಿ ಜಮೀನು ಮುಳುಗಡೆಯಾಗಿದೆ. ಭಾರಿ ಮಳೆಯಿಂದಾಗಿ ಅಡಿಕೆ ಬಾಳೆ ತೋಟಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಭಾರಿ ಮಳೆಗೆ ನೇತ್ರಾವತಿಯ ಹರಿವು ಸಹ ಹೆಚ್ಚಳ ಆಗಿದೆ. ಹರಿಯೋ ನದಿ ನೀರಿನಲ್ಲಿ ಈಜಾಡಿ ಕೆಲವರು ಹುಚ್ಚಾಟ ಸಹ ಮಾಡ್ತಾ ಇದ್ದಾರೆ. ಭಾರಿ ಮಳೆಯಿಂದಾಗಿ ಸಾಕಷ್ಟು ನಷ್ಟ ಸಹ ಉಂಟಾಗಿದೆ. ನೇತ್ರಾವತಿ ಉಕ್ಕಿದ್ರಿಂದಾಗಿ ಹಲವೆಡೆ ನೀರು ನುಗ್ಗಿದೆ. ಬಂಟ್ವಾಳ ತಾಲೂಕಿನ ಪಾಣೆಮಂಗಳೂರು ಸಂಪೂರ್ಣವಾಗಿ ಜಲಾವೃತ ಆಗಿರೋ ದೃಶ್ಯಗಳನ್ನು ನೋಡ್ತಾ ಇದೆ.
Dakshina Kannada ಜಿಲ್ಲೆಯಲ್ಲಿ ಇಂದು ಕೂಡ ರೆಡ್ ಅಲರ್ಟ್ ಘೋಷಣೆ ಆಗಿರುವಂತದ್ದು. Dakshina Kannada ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಪ್ರಮುಖವಾಗಿ ಜೀವನದಿಗಳು ಉಕ್ಕಿ ಹರಿತಾ ಇರುವಂತದ್ದು. ನಾನೀಗಿರ್ತಕ್ಕಂಥದ್ದು Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಈ ನಂದಾವರ ಮತ್ತು ಆಲಡ್ಕ ಭಾಗ ಏನಿದೆ ಆ ಜಾಗದ ನೇತ್ರಾವತಿ ನದಿಯ ಹರಿವಿನ ಮಟ್ಟವನ್ನು ನೀವು ಗಮನಿಸಬಹುದು. ಈಗಾಗಲೇ ಇದರ ಡೇಂಜರ್ ಲೆವೆಲ್ ಇರುವಂತದ್ದು ಏಟ್ ಪಾಯಿಂಟ್ ಫೈವ್, ಎಂಟು ಪಾಯಿಂಟ್ ಐದಕ್ಕೆ ಬಂದಾಗ ಸಹಜವಾಗಿ ಬಂಟ್ವಾಳ ಈ ಭಾಗ ಏನಿದೆ ಇಲ್ಲಿ ನೇತ್ರಾವತಿಯ ಹರಿವಿನಲ್ಲಿ ಭಾರಿ ಪ್ರಮಾಣದಲ್ಲಿ ಹೆಚ್ಚಳ ಕಾಣುವಂಥದ್ದು. ಹಾಗಾಗಿ ನಿನ್ನೆವರೆಗೂ ಕೂಡ ಏಳು ಪಾಯಿಂಟ್ ಎರಡರ ಮಟ್ಟದಲ್ಲಿ ಇಲ್ಲಿ ನೇತ್ರಾವತಿ ನದಿ ಉಕ್ಕಿ ಹರಿತಾ ಇತ್ತು. ಹಾಗಾಗಿ ಈಗ ಅದರ ನೀರಿನ ಹರಿವು ಇನ್ನಷ್ಟು ಹೆಚ್ಚಳ ಆಗಿದೆ. ಹಾಗಾಗಿ ಆ ಸುತ್ತಮುತ್ತ ಇದ್ದಂಥ ಸಣ್ಣ ಪುಟ್ಟ ಅದರ ಕನೆಕ್ಟಿಂಗ್ ಏನು ರಿವರ್ ಕನೆಕ್ಟಿಂಗ್ ಪೊಸಿಷನ್ಗಳೇನಿದೆ ಅದೆಲ್ಲ ಉಕ್ಕಿ ಹರಿತಾ ಇದೆ. ಹೆಚ್ಚುವರಿಯಾಗಿ ನೀರು ಹರಿತಾ ಇರುವಂಥದ್ದು. ಪರಿಣಾಮವಾಗಿ ಇಲ್ಲಿನ ಸುತ್ತಮುತ್ತಲಿನ ತೋಟಗಳಿಗೆ ನೀರು ನುಗ್ಗಿರುವಂಥದ್ದು. ಅನೇಕ ಕಡೆಗಳಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಯಾಕಂದ್ರೆ ಬಂಟ್ವಾಳದಲ್ಲಿ ಎಂಟು ಪಾಯಿಂಟ್ ಐದಕ್ಕೆ ನೇತ್ರಾವತಿ ಬಹುತೇಕ ಕಳೆದ ವರ್ಷವೂ ಕೂಡ ಸುಮಾರು ಒಂದು ಜುಲೈ ತಿಂಗಳ ಒಂದು ಇಪ್ಪತ್ತು ಜುಲೈ ಇಪ್ಪತ್ತರ ಅಂತ್ಯ ಆರಂಭದ ದಿನಗಳಲ್ಲಿ ಇದೇ ರೀತಿಯಾಗಿ ಆ ನದಿಯಲ್ಲಿ ನೀರಿನ ಏನು ಒಮ್ಮೆಲೆ ನೀರಿನ ಹರಿವು ಹೆಚ್ಚಾಗಿದ್ದಂಥದ್ದು. ಹೀಗಾಗಿ ಇಲ್ಲಿ ಕಂಗ್ ಒಂದು ಅಡಿಕೆಯ ತೋಟಗಳಿರುವಂಥದ್ದು, ಭಾರಿ ಸಂಖ್ಯೆಯ ಅಡಿಕೆಯ ಗಿಡಗಳನ್ನು ಇಲ್ಲಿ ನೆಟ್ಟಿದ್ದಾರೆ ಕೃಷಿಕರು. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ತೋಟಗಾರಿಕಾ ಕೃಷಿ ಈ ಭಾಗದಲ್ಲಿ ಅಡಿಕೆಯ ಕೃಷಿ ಬಹಳ ಮಟ್ಟದಲ್ಲಿ ನಡೆಯುತ್ತೆ. ಅವರೆಲ್ಲರ ಆ ಒಂದು ತೋಟ ಏನಿದೆ ಕಂಪ್ಲೀಟ್ ಆಗಿ ಆ ನೀರಿನಿಂದ ಜಲಾವೃತವಾಗಿರುವಂಥದ್ದು ಎಲ್ಲ ಕಡೆಗಳಲ್ಲಿ. ಅಂದ್ರೆ ಮುಂದೆ ಇಲ್ಲಿ ಕೃಷಿಗೂ ಕೂಡ ಬಹಳ ದೊಡ್ಡ ಸಮಸ್ಯೆ ಆಗುವ ಹಂತಕ್ಕೆ ಪ್ರತಿ ಬಾರಿಯೂ ಕೂಡ ಇವರು ಇದೇ ರೀತಿಯಾದ ಸಮಸ್ಯೆಯನ್ನು ಅನುಭವಿಸ್ತಾರೆ. ಆದ್ರೆ ಈ ಬಾರಿ ಒಂದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಒಳಭಾಗಕ್ಕೆ ಆ ನೀರು ನುಗ್ಗಿರುವಂತದ್ದನ್ನು ಗಮನಿಸಬಹುದು. ಇದು ಒಂದು ಭಾಗ. ಆದ್ರೆ ಇನ್ನು ರಸ್ತೆಯ ಆ ಇನ್ನೊಂದು ಭಾಗದಲ್ಲೂ ಕೂಡ ಅಂದ್ರೆ ಈಗಾಗಲೇ ಇಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡು ಅಂದ್ರೆ ಹೊಸದಾಗಿ ಆ ನೆಟ್ಟಂತಹ ಗಿಡಗಳಿದು. ಆ ಅಲ್ಲಿ ಹಳೆಯ ಇದಿದ್ರೆ ಇಲ್ಲಿ ಸ್ವಲ್ಪ ಹೊಸದಾಗಿ ನೆಟ್ಟಂತಹ ಗಿಡಗಳಿರುವಂಥದ್ದು. ಹಾಗಾಗಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೂ ಕೂಡ ಅದೇ ರೀತಿಯಾದಂಥ ಆ ಕೃಷಿ ಕೃಷಿ ಭೂಮಿ ಏನಿದೆ ಆ ಕೃಷಿ ಭೂಮಿಯಲ್ಲಿ ನೀರು ಆವರಿಸಿರುವಂಥದ್ದು. ಕಂಪ್ಲೀಟ್ ಆಗಿ ಇಲ್ಲಿ ನೀರು ಸುತ್ತಮುತ್ತ ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಂದಿದೆ. ಹಾಗಾಗಿ ತೋಟಗಳಿಗೆ ಬಾಳಿ ದೊಡ್ಡ ಸಂಖ್ಯೆಯಲ್ಲಿ ಡ್ಯಾಮೇಜ್ ಆಗಿರುವಂಥದ್ದು. ಒಟ್ಟು ಇದೇ ರೀತಿಯಾದಂಥ ಸಿಚುವೇಶನ್ Dakshina Kannada ದ ಬಂಟ್ವಾಳದ ನದಿ ಪಾತ್ರಗಳಲ್ಲಿ ಬಹುತೇಕ ಇದೇ ರೀತಿಯ ಸಿಚುವೇಶನ್ ಇದೆ. ಎಂಟು ಪಾಯಿಂಟ್ ಎರಡು ಎಂಟು ಪಾಯಿಂಟ್ ಐದಕ್ಕೆ ಇಲ್ಲಿ ನೀರಿನ ಹರಿವು ಸಿಕ್ ಹೆಚ್ಚಾಗಿರುವಂಥದ್ದು. ಹಾಗಾಗಿ ಅಪಾಯದ ಮಟ್ಟವನ್ನ ಮೀರಿ ನೇತ್ರಾವತಿ ನದಿ ಹರಿತಾ ಇರುವಂತದ್ದನ್ನು ಕೂಡ ಗಮನಿಸಬಹುದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.